ಮುತ್ತಪ್ಪರವ್ರಿಗಿಂತ ಭೂಗತ ಲೋಕದಲ್ಲಿ ದರ್ಶನ್ ಅವ್ರದ್ದು ಪಾತ್ರ ಇರುತ್ತಾ? ಮುತ್ತಪ್ಪರವ್ರಿಗಿಂತ ಜೋರ ಇವರು ಎಲ್ಲ ಅಲ್ವಾ? ಅಂದರೆ ಯಾರು ತಪ್ಪು ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಆಗಲಿ, ನಾವು ಬೇಡ ಅಂತ ಹೇಳಲ್ಲ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು. ಬರೀ ದರ್ಶನ್ ಅವ್ರನ್ನ ಫೋಕಸ್ ಮಾಡ್ತಾ ಇದ್ದೀರಾ ವಿನಃ ಬೇರೆ ಇರ್ತಕ್ಕಂಥ ಹದಿನಾರು ಜನಗಳು ಕೂಡ, ಸಾಮಾನ್ಯ ಜನಗಳು ಕೂಡ ಎಲ್ಲರೂ ಈ ಸಮಾಜದಲ್ಲಿ ಕಾನೂನು ಅಡಿಯಲ್ಲಿ ಎಲ್ಲರೂ ಸಮಾನರು ಅನ್ನೋದನ್ನ ಒಂದು ಬಾರಿ ನೋಡಿದ್ರೆ ಆವಾಗ ಅನ್ಸುತ್ತೆ ಪ್ರತಿಯೊಬ್ಬರ ನೋವು ಕೂಡ ಎಲ್ಲರಿಗೂ ಅರ್ಥ ಆಗತ್ತೆ ಅನ್ನೋದು ನಾನು ಭಾವಿಸ್ತೇನೆ. ಇವಾಗ ನನ್ನ ಕ್ಲೈಂಟ್ ಏನು pavithra gouda ಇದ್ದಾರೆ, ಆಕೆಗೆ ಈ- ಈ ಪ್ರಕರಣದ ಬಗ್ಗೆ ಅವ್ರಿಗೆ ಗೊತ್ತೇ ಇಲ್ಲ. ಇವರೇ ಈ ಪ್ರಕರಣದ ಬಗ್ಗೆ ಅವ್ರಿಗೆ ಗೊತ್ತೇ ಇಲ್ಲ, ಅವ್ರಿಗೆ ಇದ್ರ ಬಗ್ಗೆ ನಾಲೆಡ್ಜೇ ಇಲ್ಲ. ಸೊ ಒಂದಲ್ಲ ಒಂದು ದಿವಸ ಇದೇ ಮಾಧ್ಯಮಗಳಲ್ಲಿ ದರ್ಶನ್ ಅವ್ರು ಏನು ತಪ್ಪು ಮಾಡಿಲ್ಲ, pavithra gouda ಏನು ನನ್ನ ಕ್ಲೈಂಟ್ ಇದ್ದಾರೆ ಅವರು ಏನು ತಪ್ಪು ಮಾಡಿಲ್ಲ ಅಂತ ನೀವೇ ತೋರಿಸ್ತೀರಾ. ಯಾಕಂದ್ರೆ ಅಂಥ ಒಂದು ದಿವಸ ಬರುತ್ತೆ, ಯಾಕಂದರೆ ಅದು ಅದೇ ಸತ್ಯ. ಅದೇ
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ದರ್ಶನ್ ವಿಚಾರ ಅಂದಾಕ್ಷಣ ನಮಗೆ ಅನೇಕ ಪ್ರಕರಣಗಳು ಬೆಳಕಿಗೆ ಬಂದೇ ಬರ್ತವೆ. ಯಾಕೆಂದರೆ ಇತ್ತೀಚೆಗೆ ಅವ್ರ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ, ಅವರ ಹಾಡು ಕೂಡ ಇವತ್ತು ರಿಲೀಸ್ ಆಗಿರೋದು. ಆದರೆ ಅವರಿಗೆ ಸಂಕಷ್ಟಗಳು ಮಾತ್ರ ಬ್ಯಾಕ್ ಟು ಬ್ಯಾಕ್ ಬರ್ತಾ ಇದ್ದಾವೆ. ಈಗಾಗಲೇ ಅವರ ಒಂದು ಚಾರ್ಜ್ ಶೀಟ್ ರಾಜಾತಿಥ್ಯ ಸಿಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಚಾರ್ಜ್ ಶೀಟ್ ಇನ್ನೂ ಕೂಡ ಸಲ್ಲಿಕೆ ಆಗಿಲ್ಲ. ಅದು ಕೂಡ ಮತ್ತೆ ಬೆಳಕಿಗೆ ಬಂದರೆ ಅವ್ರಿಗೊಂದು ಸ್ವಲ್ಪ ಸಂಕಷ್ಟ ಎದುರಾಗಬಹುದು ಅಂತ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಲಿಕ್ಕೆ ನಮಗೆ ದರ್ಶನ್ ಕೇಸ್ ಅಂದಾಕ್ಷಣ ನಾರಾಯಣ ಸ್ವಾಮಿ ಅವರು ನೆನಪು ಬರ್ತಾರೆ. ಇವತ್ತು ಅವರು ಆಕಸ್ಮಿಕವಾಗಿ ನಮಗೆ ಸಿಕ್ಕರು, ಹಾಗಾಗಿ ಒಂದಿಷ್ಟು ಮಾಹಿತಿಗಳನ್ನು ಅವರಿಂದ ಪಡೆಯೋ ಪ್ರಯತ್ನ. ಸರ್, ದರ್ಶನ್ ಕೇಸ್ನಲ್ಲಿ ಈಗ ಮತ್ತೆ ರಾಜಾತಿಥ್ಯದ ಕೇಸ್ ಕೂಡ ಮತ್ತೆ ತಳಕ ಹಾಕೊಳ್ತಾ ಇರೋದು, ಅದು ಮತ್ತೆ ಅದು ಎಕ್ಸ್ಟೆಂಡ್ ಆಗಿಬಿಡುತ್ತಾ, ಮತ್ತೆ ಅವ್ರಿಗೆ ಸಂಕಷ್ಟ ತಂದೊಡ್ಡುತ್ತಾ, ಏನು ಹೇಳ್ತೀರಿ?
ನಮ್ಮ ಕಾನೂನಲ್ಲಿ ಯಾವುದೂ ಕೂಡ ರಾಜಾತಿಥ್ಯದ ಕೇಸು ಅಂತ ಇಲ್ಲ, ಕೇಸ್ಗಳಂತ ಇದೆ. ಅದು ಯಾವುದು ರಾಜಾತಿಥ್ಯ ಅಂತ ನನಗಂತೂ ಗೊತ್ತಿಲ್ಲ. ಮಾಧ್ಯಮಗಳಲ್ಲಿ ತಾವುಗಳು ಹೇಳ್ತಾ ಇದ್ದೀರಾ ರಾಜಾತಿಥ್ಯದ ಕೇಸ್ ಅಂತ. ಆ ರಾಜಾತಿಥ್ಯದ ಕೇಸು ಯಾವ ಸೆಕ್ಷನ್ ಏನು ನನಗೆ ಖಂಡಿತ ಗೊತ್ತಿಲ್ಲ. ಬಟ್ ಒಂದಂತೂ ಹೇಳಕ್ಕೆ ಇಷ್ಟಪಡ್ತೀನಿ. ಸಿ, ಇವತ್ತು ತಾವು ನೋಡ್ತಾ ಇದ್ದೀರಾ, ಸಮಾಜವನ್ನು ತಿದ್ದುವಂಥ ಕೆಲಸಗಳು ನಾವು ನೀವು ಎಲ್ಲ ಸೇರಿ ಮಾಡಬೇಕಾಗತ್ತೆ. ಇವತ್ತು ಎಷ್ಟೋ ಒಂದು ತಮ್ಮ ಮಾಧ್ಯಮಗಳ ಮುಖಾಂತರನೇ ಇವತ್ತು ನೋಡಿದ್ದೀರಾ, ಏನೋ ಆತಿಥ್ಯ ಅದೆಲ್ಲ ಹೇಳಿದ್ದಾವಲ್ಲ, ಅಲ್ಲಿ ಯಾರ್ಯಾರಿಗೆ ಯಾವ್ಯಾವ ಆತಿಥ್ಯಗಳು ಸಿಕ್ಕಿದೆ ತಾವು ನೋಡ್ತಾ ಇದ್ದೀರಾ. ಖಂಡಿತ ಈ ಪ್ರಕರಣದಲ್ಲಿ ದರ್ಶನ್ ಸಿಲ್ಕ್ಸಿರೋದು, ದರ್ಶನ್ ಸಿಲ್ಕಾಕಿಕೊಂಡಿರೋದು. ದರ್ಶನ್ ಈ ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ ನಾನು ಫ್ರಮ್ ಡೇ ಒನ್ನಿಂದನೂ ನಾನು ಹೇಳ್ತಾ ಬರ್ತಾ ಇರೋದು, ನಾನು ಇವನ್ I am appearing for Pavithra Gowda. So initially ನಾನು ಪವಿ ದರ್ಶನ್ ಅವ್ರ ವಿಚಾರವಾಗಿ ಮಾತಾಡ್ತಾನು ನಾನು ಹೇಳ್ತಾ ಇದ್ದೆ, ಒಂದೇ ಮಾತು ಹೇಳ್ತಾ ಇದ್ದೆ, ಈ ಪ್ರಕರಣನ ಹದಿನೇಳು ಜನ ಇದ್ದಾರೆ, ತಾವು ನೀವು ಬರೀ ದರ್ಶನ್ ಅವ್ರನ್ನ ಫೋಕಸ್ ಮಾಡ್ತಾ ಇದ್ದೀರಾ ವಿನಃ ಬೇರೆ ಇರ್ತಕ್ಕಂಥ ಹದಿನಾರು ಜನಗಳು ಕೂಡ, ಸಾಮಾನ್ಯ ಜನಗಳು ಕೂಡ ಎಲ್ಲರೂ ಈ ಸಮಾಜದಲ್ಲಿ ಕಾನೂನು ಅಡಿಯಲ್ಲಿ ಎಲ್ಲರೂ ಸಮಾನರು ಅನ್ನೋದನ್ನ ಒಂದು ಬಾರಿ ನೋಡಿದ್ರೆ ಆವಾಗ ಅನ್ಸುತ್ತೆ ಪ್ರತಿಯೊಬ್ಬರ ನೋವು ಕೂಡ ಎಲ್ಲರಿಗೂ ಅರ್ಥ ಆಗತ್ತೆ ಅನ್ನೋದು ನಾನು ಭಾವಿಸ್ತೇನೆ. ಯಾಕಂದರೆ ಈ ಈ ಎಲ್ಲ ಒಂದು ಕಡೆ ಯಾರೋ ಒಬ್ಬರನ್ನ ಆಕಾಶದಲ್ಲಿ ಒಂದು ಚಂದ್ರನ ನೋಡ್ದಂಗೆ ಸೂರ್ಯನ ನೋಡ್ದಂಗೆ ಅಲ್ಲಿ ಅಲ್ಲ ಹಲವಾರು ಲಕ್ಷಾಂತರ ನಕ್ಷತ್ರಗಳು ಇರುತ್ತಲ್ವ, ಆ ನಕ್ಷತ್ರಗಳಿಗೂ ಒಂದೊಂದಾದ ಒಂದು ಒಂದು ಸ್ಥಾನ ಮಾನ ಶಕ್ತಿ ಎಲ್ಲನೂ ಇರ್ತೈತೆ. ಸೊ ಪ್ರತಿಯೊಬ್ಬರಿಗೂ ಇಲ್ಲಿ ಅದೇ ಥರ ಒಂದು ಈ ಕೇಸಲ್ಲಿ ಇರ್ತಕ್ಕಂಥವ್ರಿಗೂ ತಪ್ಪು ಮಾಡದೆ ಯಾರು ಅವ್ರಿಗೆ ಏನೇನು ಅನ್ಯಾಯ ಆಗಿದೆ ಎಲ್ಲ ಗೊತ್ತಿದೆ, ಪೊಲೀಸ್ನವ್ರು ಹೆಂಗೆ ಸಿಲ್ಕ್ಸಿದ್ದಾರೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ. ಸೊ ಹಾಗಾಗಿ ಯಾವುದು ರಾಜಾತಿಥ್ಯ ಏನು ಸಿಕ್ಕಿಲ್ಲ, ಜೈಲ್ ಮ್ಯಾನ್ಯುಯಲ್ ಪ್ರಕಾರ ಏನೇನು ಆಗಬೇಕಾಗಿತ್ತು ಅದಷ್ಟೇ ಸಿಕ್ಕಿತ್ತು. ಅದನ್ನು ಬೇರೆ ರೀತಿಯಲ್ಲಿ ತೋರಿಸುವಂಥ ಕೆಲಸಗಳನ್ನ ಕೆಲವೊಬ್ರು ಮಾಡಿದ್ರೆ ವಿನಃ ಖಂಡಿತ ಅಂಥ ರಾಜಾತಿಥ್ಯಗಳೇನು ಸಿಕ್ಕಿಲ್ಲ. ಇವತ್ತು ಅಂತ ಆ ಥರ ಹೇಳೋಂಥವ್ರಿಗೆ ಇವತ್ತು ಬರ್ತಾ ಇದೆಯಲ್ಲ ಮಾಧ್ಯಮಗಳು, ಅದಕ್ಕೆಲ್ಲ ಏನು ಉತ್ತರ ಕೊಡ್ತಾರೆ? ಅದಕ್ಕೆಲ್ಲ ಏನು ಉತ್ತರ ಕೊಡ್ತಾರೆ ಸರ್? ಅದಕ್ಕೆಲ್ಲ ಕಾರಣ ಯಾರು?
ಕಾರಣ ಯಾರು? ನಮ್ಮ ವ್ಯವಸ್ಥೆ ಅಲ್ವಾ? ವ್ಯವಸ್ಥೆನ ದೂರಬೇಕು, ಅದು ವ್ಯವಸ್ಥೆನ ಸರಿ ಮಾಡುವಂಥ ಕೆಲಸ ಮಾಡಬೇಕೇ ವಿನಃ ವ್ಯವಸ್ಥೆಯಲ್ಲಿ ನಾವು ಒಂದಾಗಿ ನಿಂತಿದ್ದೀವಿ ಅಂದ ತಕ್ಷಣ ನಮ್ಮನ್ನು ದೂರೋದಲ್ಲ, ಅಂದರೆ ಆ ವ್ಯಕ್ತಿನ ದೂರೋದಲ್ಲ, ಅದು ತುಂಬ ತಪ್ಪದು. ಯಾಕಂದರೆ ಸಿ ಅಲ್ಲಿ ವ್ಯವಸ್ಥೆ ಇದೆ, ನಿನ್ಗೆ ಊಟ ಕೊಟ್ಟರೆ ಊಟ ತಿಂತೀವಿ, ನಿನ್ಗೆ ಇವತ್ತು ಏನು ಕೊಡ್ತೀರಾ ತಿಂತೀವಿ, ಏನು ಕೊಡ್ ಕುಡಿತೀರಾ ಕುಡಿ ಕುಡಿಯೋದಕ್ಕೆ ಕೊಡ್ತೀರಾ, ಟೀ ಕುಡಿಯೋಕೆ ಕೊಟ್ಟರೆ ಟೀ ಕುಡಿತೀವಿ, ಅದೆಲ್ಲ ರಾಂಗ್ ಅಂತ ಇಲ್ಲ. ಜೈಲ್ ಮ್ಯಾನ್ಯುಯಲ್ ವೆರಿ ಕ್ಲಿಯರ್ ಆಗಿದೆ, ಪ್ರಿಸನ್ ಮ್ಯಾನ್ಯುಯಲ್ ಏನಿದೆಯಲ್ಲ ಅದ್ರಲ್ಲಿ ಕ್ಲಿಯರ್ ಆಗಿದೆ. ಅದಷ್ಟೇ ಫೆಸಿಲಿಟಿ ಕೊಟ್ಟಿದ್ದು, ಬಟ್ ಅದನ್ನು ಬೇರೆ ರೀತಿಯಲ್ಲಿ ತೋರಿಸಿದ್ರು. ತೋರಿಸಿದವರು ಅವತ್ತು ಫೋಟೋ ಒಡೆಸ್ಕೊಂಡನಲ್ಲ, ಫೋಟೋ ಒಡೆದವ್ರ ಮೇಲೆ ಕೇಸುಗಳಾಗಬೇಕಾಗಿತ್ತು, ಅದ್ರಲ್ಲಿ ಆಗಿದ್ದೇನು ಬೇರೆ ಥರ ಆಯಿತು. ಅದೇ ಇವತ್ತು ಯಾವ ಥರ ತೋರಿಸ್ತಾ ಇದ್ದರೆ ನಾವು ಪ್ರತಿ ದಿವಸ ನೋಡ್ತಾ ಇದ್ದೀವಿ. ನಾನು ಹೇಳೋದಿಷ್ಟೇ, ಒಂದನ್ನು ಸ್ವಲ್ಪ ನಾವು ಕೂಡ ಮಾನವೀಯತೆಯಿಂದ ಸಮ್ಟೈಮ್ಸ್ ನೋಡಬೇಕಾಗತ್ತೆ. ಯಾಕಂದರೆ ಇದರಿಂದ ಎಷ್ಟು ಜನಕ್ಕೆ ತೊಂದರೆ ಆಗ್ತಾ ಇದೆ. ಇದು ಈ ಪ್ರಕರಣ ಸ್ಟಿಲ್ ಇನ್ನೂ ಅವ್ರ ಅಪರಾಧಿ ಅಲ್ಲ, ಆಪಾದಿತ ಆಪಾದನೆ ಹೊತ್ತಿರ್ತಕ್ಕಂಥ ವ್ಯಕ್ತಿ ಅಷ್ಟೇ. ಸೊ ಅವರನ್ನು ಟಾರ್ಗೆಟ್ ಮಾಡೋ ನೆಪದಲ್ಲಿ ಅಥವಾ ಅವ್ರನ್ನ ಒಂದು ಅವರನ್ನು ನಾವು ಮಾಧ್ಯಮಗಳಲ್ಲಿ ತೋರಿಸುವಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಇನ್ನು ಹದಿನಾರು ಜನಗಳನ್ನ ನಾವು ಮರಿತಾ ಇದ್ದೀವೇನೋ ಅನ್ನೋದನ್ನು ನನ್ನ ಒಂದು ಮಾತು. ಒಂದು ಕುಟುಂಬದಲ್ಲೇ ಯಾರೋ ಒಬ್ರಿಗೆ ತುಂಬ ಇಂಪಾರ್ಟೆನ್ಸ್ ಕೊಟ್ಬಿಟ್ಟು ಇನ್ನು ಮಿಕ್ತವ್ರನ್ನ ಬಿಟ್ಬಿಟ್ರೆ ಕುಟುಂಬಗಳೇ ಒಡೆದೋಗ್ಬಿಡುತ್ತೆ. ಹಾಗೆ ಇಲ್ಲಿ ಏನೋ ಒಂದು ಮಾಡೋಕ್ಕೋಗಿ ಇನ್ನು ಬೇರೆಯವ್ರಿಗೆ ಎಲ್ಲರಿಗೂ ತೊಂದರೆ ಆಗಬಾರ್ದಲ್ವ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಖಂಡಿತ ಇಲ್ಲಿ ಯಾವ ರಾಜಾತಿಥ್ಯನೋ ಅವ್ರಿಗೆ ಕೊಟ್ಟಿಲ್ಲ, ಇವರು ಸಾಮಾನ್ಯರಂತೆ ಎಲ್ಲ ಕಡೆನೂ ಇದ್ದಾರೆ. ಆ ಪ್ರಕರಣಗಳೆಲ್ಲ ಏನೂ ಆಗೋದಿಲ್ಲ, ಈ ಕೇಸ್ ಒಡೆದೋಗುತ್ತೆ. ಬಟ್ ಏನಂದರೆ ಸಮಯ, ಈ ಟೈಮ್ ಇವಾಗ this is a bad time. ಜೊತೆಗೆ ಆ್ಯಸ್ ಪರ್ ಲಾ ಹೇಳೋದಾದರೆ ಪ್ರತಿಯೊಂದು ಕೂಡ ಅದಕ್ಕೆ ಅದು ಸಮಯ ತಗೊಳುತ್ತೆ. ಇವಾಗ ರೀಸೆಂಟಾಗಿ ಅದು ಚಾರ್ಜ್ ಫ್ರೇಮ್ ಆಗಿದೆ, ಈಗ ಎಫ್ ಡಿ ಟಿಗಿದೆ, ಟ್ರಯಲ್ ಫಿಕ್ಸ್ ಮಾಡೋಕ್ಕೆ ಡೇಟ್ ಇದೆ, ಅದು ವಿಟ್ನೆಸ್ ಲಿಸ್ಟ್ ಕೊಡಬೇಕು. It will take time, ಅದರದ್ದಾದ process ಇರುತ್ತೆ. ಅದಾದಮೇಲೆ ಆಟೋಮೆಟಿಕ್ಕಾಗಿ ಕೇಸ್ ನಡ್ಕೊಂಡು ಹೋಗುತ್ತೆ. ಸೊ ಒಂದಲ್ಲ ಒಂದು ದಿವಸ ಇದೇ ಮಾಧ್ಯಮಗಳಲ್ಲಿ ದರ್ಶನ್ ಅವ್ರು ಏನು ತಪ್ಪು ಮಾಡಿಲ್ಲ, pavithra gouda ಏನು ನನ್ನ ಕ್ಲೈಂಟ್ ಇದ್ದಾರೆ ಅವರು ಏನು ತಪ್ಪು ಮಾಡಿಲ್ಲ ಅಂತ ನೀವೇ ತೋರಿಸ್ತೀರ. ಯಾಕಂದ್ರೆ ಅಂಥ ಒಂದು ದಿವಸ ಬರುತ್ತೆ. ಯಾಕಂದರೆ ಅದು ಅದೇ ಸತ್ಯ, ಅದೇ ಅದು. ಇವತ್ತು ನಾವೇನೇ ಹೇಳೋಕ್ಕೋದ್ರೂ ಕೆಲವ್ರಿಗೆ ಏನು ಅನ್ಸುತ್ತೆ, ಅವರು ಲಾಯರು ಅದಕ್ಕೆ ಮಾತಾಡ್ತಾರೆ ಅಂತಾರೆ. ಸಿ ಅವರ ಲಾಯರು ಕೂಡ ಸಾಮಾಜಿಕವಾದ ಬದ್ಧತೆಯಿಂದನೇ ನಾನು ಮಾತಾಡ್ತಾ ಇರೋದು. ನನಗೂ ಕೂಡ ಜ್ಞಾನ ಇರುತ್ತೆ. ಒಬ್ಬ ಕ್ಲೈಂಟ್ ಆದವ್ರನ್ನ ನಾವು ಮಾಧ್ಯಮದ ಮುಂದೆ ಆಗ್ಬೋದು ಅಥವಾ ಕೋರ್ಟಲ್ಲಿ ಆಗ್ಬೋದು, ಅವ್ರನ್ನ ಡಿಫೆಂಡ್ ಮಾಡೋದು ನಮ್ಮ ಕರ್ತವ್ಯ. ಇವಾಗ ನಿಮ್ಮ ನಿಮ್ಮದೇ ಮಾಧ್ಯಮದಲ್ಲಿ ಒಂದಷ್ಟು ಸ್ವಲ್ಪ ಹೊತ್ತು ಬಿಟ್ಟು ನೋಡಿ ಕಮೆಂಟ್ಸಲ್ಲಿ ಇರುತ್ತೆ, ಏ ನೀನು ಕೋರ್ಟಲ್ಲಿ ಹೋಗಿ ಮಾಡೋ, ಬೇಗ ಬಿಡಿಸ್ಕೊಂಬ ಅಂದರೆ ಇಲ್ಲಿ ಬಂದು ಟಿ ವಿ ಮುಂದೆ ಮಾತಾಡ್ತಾ ಇದೆ ಅಂತ. ನಾವು ಟಿ ವಿನ ಹುಡ್ಕೊಂಡೋಗಿ ಮಾತಾಡಲ್ಲ, ಅವ್ರಿಗೆ ಅವಶ್ಯಕತೆ ಇರುತ್ತೆ. ಏನಾದರೂ ಒಂದು ವಿಚಾರ ಜನಗಳಿಗೆ ತಲುಪಿಸ್ಬೇಕು ಅನ್ನೋದು ಅವರು ಒಂದು ಕರ್ತವ್ಯ ಮಾಡ್ತಿರ್ತಾರೆ. ಆ ಕರ್ತವ್ಯಕ್ಕೆ ನಾವು ಗೌರವ ಗೌರವ ಕೊಟ್ಟು ನಾವು ಒಂದೆರಡು ವಿಚಾರಗಳನ್ನ ಸಮಾಜಕ್ಕೆ ತಿಳಿಸ್ತಾ ಹೋಗ್ತಿರ್ತೀವಿ. ಬಿಟ್ಟರೆ ಸಾಮಾಜಿಕವಾದ ಒಂದು ಬದ್ಧತೆಯಿಂದ ನಾವು ಹೇಳಿರ್ತೀವಿ, ಬಿಟ್ಟರೆ ಯಾರಿಗೂ ಕೂಡ ಈ ಥರ ಆಗಬಾರ್ದು ಅನ್ನೋದು. ಇವತ್ತು ಸಮಾಜದಲ್ಲಿ ಎಷ್ಟು ಭ್ರಷ್ಟಾಚಾರ, ಎಷ್ಟು ಮೋಸ, ಎಲ್ಲ ವ್ಯವಸ್ಥೆಗಳು ಸರಿ ಇದೆಯಾ? ಎಲ್ಲ ವ್ಯವಸ್ಥೆ ಸರಿ ಇದ್ದಿದ್ದರೆ ನನ್ನ ಪ್ರಕಾರ ಎಷ್ಟೋ ಪ್ರಕರಣಗಳೇ ಆಗೋದಿಲ್ಲ. ಜೊತೆಗೆ ಈ ಪ್ರಕರಣದಲ್ಲಿ ನಿಜವಾದ ಅಪರಾಧಿಗಳನ್ನ ಬಿಟ್ಟು ಅಥವಾ ಆ ಘಟನೆ ಹೇಗೆ ನಡೆದಿದೆ ಅನ್ನೋದನ್ನ ಬಿಟ್ಟು ಎಲ್ಲೋ ಒಂದು ಕಡೆ ಹೇಳಿದ್ನಲ್ಲ, ಯಾರೋ ಒಬ್ಬ ವ್ಯಕ್ತಿನ ಟಾರ್ಗೆಟ್ ಮಾಡೋಕ್ಕೋಗಿ ಹದಿನೇಳು ಜನನ ಇದ್ರಲ್ಲಿ ಸಿಲುಕಿಸಿದ್ದಾರೆ. It's very clear. ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ.
ನಾನು ಬೇರೆ ವಕೀಲರ ಮಾತುಗಳಿಗಿಂತ ನಾರಾಯಣಸ್ವಾಮಿ ಅವರ ಮಾತುಗಳನ್ನು ಗಮನಿಸಿದಾಗ ಬೇರೆ ಕೇಸ್ಗಳಿಗಿಂತ ಈ ಕೇಸನ್ನು ಯಾಕೆ ಅಷ್ಟು ಹೈಲೈಟ್ ಆಗಿ ಮಾಡ್ತಿದ್ರಾ? ದರ್ಶನ್ ಈ ಕೇಸನ್ನು ಒಂದು ದೊಡ್ಡ ಮಟ್ಟದ ರೀತಿಯಲ್ಲಿ ಬಿಂಬಿಸ್ತಾ ಇದ್ರ ಅಂತ. ಅಪಾರ್ಟ್ ಫ್ರಮ್ that ನಾವು ನೋಡೋದು ಇಡೀ ರಾಷ್ಟ್ರದಲ್ಲಿ ಬಹಳ ಸೆನ್ಸಿಬಲ್ ಕೇಸ್ಗಳ ಪಟ್ಟಿಯಲ್ಲಿ ಈ ಕೇಸ್ ಕೂಡ ಸೇರ್ಕೊಳ್ಳುತ್ತೆ. ಇದು ಕೇವಲ ಮಾಧ್ಯಮಗಳು ಬಿಂಬಿಸಿದ್ದಕ್ಕೆ ಅಂತ ಹೇಳ್ತಾ ಇದ್ದಾರೆ ಅಥವಾ ಈ ಕೇಸ್ನ ಸೆನ್ಸಿಟಿವಿಟಿ ಆಗಿದೆ ಅನ್ನೋದಕ್ಕೆ ಈ ಕೇಸ್ ಹೈಲೈಟ್ ಆಗ್ತಿದೆ ಅನ್ಸುತ್ತಾ?
ಸರ್, ನಾನೊಂದು ಪ್ರಶ್ನೆ, ನಾನು ಮುತ್ತಪ್ಪರಯ್ಯವರಿಗೆ ಅಡ್ವೊಕೇಟ್ ಸುಮಾರು ಹದಿನೈದು ವರ್ಷ ಅವ್ರಿಗೆ ಅಡ್ವೊಕೇಟ್ ಆಗಿದ್ದೀನಿ. ಅವರು ಸಾಯೋವಾಗ ಅವ್ರ ವಿಲ್ ಕೂಡ ನಾನೇ ಬರೆದಿದ್ದು. ಮುತ್ತಪ್ಪರಯ್ಯವ್ರಿಗಿಂತ ಭೂಗತ ಲೋಕದಲ್ಲಿ ದರ್ಶನ್ ಅವ್ರದ್ದೇ ನನ್ನ ಪಾತ್ರ ಇರುತ್ತಾ? ಮುತ್ತಪ್ಪರಯ್ಯಗಿಂತ ಜೋರ ಇವರು ಎಲ್ಲ ಅಲ್ವಾ? ಮುತ್ತಪ್ಪರಯ್ಯವ್ರಿಗೆ ಕೇಸ್ ಹ್ಯಾಂಡಲ್ ಮಾಡಿದಾಗ ನಾನು ಕ್ರೈಮ್ ಲೋಕದ ಏನು ಅನ್ನೋದು ನಾನು ಅಟೆಂಡ್ ನೋಡಿದ್ದೀನಿ. ಸಿ ಕ್ರೈಮ್ ಲೋಕದಲ್ಲಿ ಅವರಿಲ್ಲ, ಅವರಿರೋದು ಕಲಾ ಲೋಕದಲ್ಲಿ ದರ್ಶನ್. ಸಿ ಕಲೆಗೆ ಸಂಬಂಧಪಟ್ಟಂಗೆ ಅವ್ರನ್ನ ಸಮಾಜಕ್ಕೆ ತೋರಿಸಿದ್ರೆ ಅದು ತುಂಬ ಚೆನ್ನಾಗಿರುತ್ತೆ. ಅದೇ ಕ್ರೈಮ್ ಲೋಕಕ್ಕೆ ಅವ್ರನ್ನ ತೋರಿಸ್ತಾ ಇದ್ದಾರಲ್ಲ, ಅದು ರಾಂಗ್ ಅನ್ನೋದು ನನ್ನ ಉದ್ದೇಶ. ಸಿ ನಾನೇನಂದರೆ ಯಾರ್ಯಾರನ್ನ ಯಾವ್ಯಾವ್ದಕ್ಕೆ ತೋರಿಸ್ಬೇಕೋ ಅದಕ್ಕೆ ತೋರಿಸ್ಬೇಕು. ನಮ್ಮ ಮುತ್ತಪ್ಪಣ್ಣ ಸಾಯೋವರೆಗೂ ಕೂಡ ಅವ್ರನ್ನ ಅಂಡರ್ವರ್ಲ್ಡ್ ಡಾನ್, ಭೂಗತ ಲೋಕದ ದೊರೆ ಅಂತ ತೋರಿಸಿದ್ರು. ಯಾವತ್ತಿಗೂ ಕೂಡ ಅವರು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬ್ರಹ್ಮರಥ ಕೊಟ್ಟರು, ಅವರು ಪುತ್ತೂರು ಮಹಾಲಿಂಗೇಶ್ವರಂಗೆ ಬ್ರಹ್ಮರಥ ಕೊಟ್ಟರು, ಅವರು ಸೋಮೇಶ್ವರ ದೇವಸ್ಥಾನಕ್ಕೆ ಬ್ರಹ್ಮರಥ ಕೊಟ್ಟರು, ಸಾವಿರಾರು ಹೆಲ್ತ್ ಕ್ಯಾಂಪ್ ಮಾಡಿಸಿದ್ರು, ಸಾವಿರಾರು ಬೋರ್ ಕೋರ್ಸ್ ಕೊಟ್ಟರು ಹಳ್ಳಿ ರೈತರಿಗೆ. ಯಾವತ್ತೂ ತೋರಿಸ್ಲಿಲ್ಲ ಎಲ್ ಎಲ್ಲೂ ಕೂಡ, ಆಯಿತಾ? ಹಲವಾರು ಜೈ ಕರ್ನಾಟಕ ಸಂಘಟನೆ ಮುಖಾಂತರ ರಾಜ್ಯಕ್ಕೆ ಕೊಡುಗೆ ಕೊಟ್ಟರು ಅಂತ ಎಲ್ಲೂ ತೋರಿಸ್ಲಿಲ್ಲ. ಯಾವುದೋ ಒಂದೆರಡು ನೆಗೆಟಿವ್ ಪೊಲೀಸ್ನವರು ಹಾಕಿದ ಸುಳ್ಳು ಕೇಸ್ ಅಂತ ತಾನೇ ಹತ್ತು ಅವ್ರ ಮೇಲೆ ಹತ್ತು ಕೇಸ್ ಇತ್ತು. ಹತ್ತು ಕೇಸಲ್ಲಿ ಒಂದೇ ಒಂದು ಕೇಸ್ ಎಕ್ಸ್ಟ್ರಾಕ್ಷನ್ ಕೇಸ್ ಇರಲಿಲ್ಲ ಮುತ್ತಪ್ಪರವ್ರ ಮೇಲೆ. ಒಂದಷ್ಟು ಕ್ರಿಮಿನಲ್ ಪ್ರಕರಣ ಹೊಡೆದಿದ್ದು ಸಾಯಿಸಿದ್ದು ಅಂತ ಆ ಥರ ಇತ್ತು. ಕೊನೆಗೆ ಅದನ್ನೆಲ್ಲ ಹೊಡ್ಕೊಂಡು ಒಂದು ದಿವಸ ಕೇಸ್ ಅದು ಖುಲಾಸೆ ಆಯಿತು, ಹೊರಗಡೆ ಬಂದರು. ಹೊರಗಡೆ ಬಂದಮೇಲೆ ಯಾಕೆ ಅವ್ರನ್ನ ಭೂಗತ ಲೋಕದ ದೊರೆ ಅಂತ ಕರೆದ್ರು? ಸಿ it's same thing. ಮು ಮುತ್ತಪ್ಪರವ್ರನ್ನ ತೋರಿಸಿದ್ ಹೇಗೆ ನೆಗೆಟಿವ್ ಬಗ್ಗೆ ತುಂಬ ಪೋರ್ಟ್ರೇ ಮಾಡೋದ್ರ ಬದಲು ಅವರಲ್ಲಿರೋ ಒಳ್ಳೆತನಗಳ ಬಗ್ಗೆ ತೋರಿಸಿ. ಅವರನ್ನ ಒಳ್ಳೆ ಅವರಲ್ಲಿರೋ ಒಳ್ಳೆತನ, ಇವಾಗ ನೆಗೆಟಿವ್ ಇದೆಯೋ ಇಲ್ವೋ ಅದು ಅವ್ರಿಗೆ ಗೊತ್ತಿದೆ, ತಪ್ಪು ಮಾಡಿದಾರೋ ಇಲ್ವೋ ಅದು ಅವ್ರಿಗೆ ಗೊತ್ತಿದೆ, ಕಾನೂನು ಮುಂದಕ್ಕೆ ತೀರ್ಮಾನ ಮಾಡುತ್ತೆ. ಅದನ್ನು ತೀರ್ಮಾನ ಮಾಡೋಕ್ಕೆ ನಾವಾಗ್ಬೋದು, ನೀವಾಗ್ಬೋದು, ಯಾರು ನಾವು ಏನಿದೆ ಅವರು ಚಾರ್ಜ್ ಶೀಟ್ ಏನು ಹಾಕಿದ್ದಾರೆ ಅದರಲ್ಲಿರ್ತಕ್ಕಂಥ ತಪ್ಪುಗಳು ಸತ್ಯದ ಏನಿರುತ್ತೆ ಅದನ್ನು ನ್ಯಾಯಾಲಯಕ್ಕೆ ಅರಿವು ಮಾಡಿಕೊಡುವಂಥದ್ದು ಒಬ್ಬ ವಕೀಲನಾಗಿ ನಮ್ಮ ಕೆಲಸ. ನಮ್ಮ ಕ್ಲೈಂಟ್ ಏನಿರ್ತಾರೆ, ಇವಾಗ ನನ್ನ ಕ್ಲೈಂಟ್ ಏನು pavithra gouda ಇದ್ದಾರೆ, ಆಕೆಗೆ ಈ ಪ್ರಕರಣದ ಬಗ್ಗೆ ಅವ್ರಿಗೆ ಗೊತ್ತೇ ಇಲ್ಲ. ಇವರೇ ಈ ಪ್ರಕರಣದ ಬಗ್ಗೆ ಅವ್ರಿಗೆ ಗೊತ್ತೇ ಇಲ್ಲ. ಪೊಲೀಸ್ನವರು ಬನ್ನಿ ಏನೋ ನಿಮ್ಮನ್ನು ವಿಚಾರಣೆ ಮಾಡಬೇಕು ಅಂತ ಕರೀತಾರೆ, ಇಮಿಡಿಯೇಟ್ಲಿ ಅವ್ರು ಹೋಗ್ತಾರೆ. ಅವ್ರೇನು ಅಪ್ಸ್ಕೊಂಡಾಗಿರಲ್ಲ, ಫೋನ್ ಮಾಡಿ ಕರೆದ ತಕ್ಷಣ ಹೋಗ್ತಾರೆ. ಸೊ ಅದ್ರ ಅರ್ಥ ಏನು? ತಪ್ಪು ಮಾಡಿದಿರ ಆನ್ಸ್ಬೇಟ್ರಿ ಬೇಲ್ಗೆ ಹಾಕೊಂತ ಇದ್ರು, ಆಯಿತಾ? ಅವರು ಎಲ್ಲೂ ತಪ್ಪು ಮಾಡಿದ್ರೆ ಅಥವಾ ಎಲ್ಲೋ ಒಂದು ಕಡೆ ಅಪ್ಸ್ಕೊಂಡು ಆಗ್ತಾಯಿದ್ರು, ಅವ್ರು ಹಂಗೆ ಮಾಡಲ್ಲ, ಡೈರೆಕ್ಟಾಗಿ ಏಕಾಏಕಿ ಹೋಗ್ತಾರೆ. ಸೊ ಇದರಲ್ಲೇ ನೀವು ಅರ್ಥ ಮಾಡ್ಕೊಬೇಕು, ಅವ್ರಿಗೆ ಇದ್ರ ಬಗ್ಗೆ ನಾಲೆಡ್ಜೇ ಇಲ್ಲ, ಅವ್ರು ತಪ್ಪೇ ಮಾಡಿಲ್ದಿರೋದಕ್ಕೆ. ಅದಕ್ಕೆ ಇದನ್ನೆಲ್ಲ ಹೇಳುವಂಥ ಸಮಯ ಇದಲ್ಲ. ಇದನ್ನು ಕೋರ್ಟಲ್ಲಿ ಖಂಡಿತ ಅದು ಸಮಯ ಬಂದಾಗ ಖಂಡಿತ ನಾನು ಹೇಳೇ ಹೇಳ್ತೀವಿ. ಅದಕ್ಕೆ ಸಂಬಂಧಪಟ್ಟ ಸಾಕ್ಷ್ಯಾಧಾರಗಳು ಏನು ಬೇಕೋ ಅದನ್ನು ನ್ಯಾಯಾಲಯಕ್ಕೂ ಕೊಡ್ತೀವಿ. ಖಂಡಿತ ಒಂದು ಇವತ್ತಲ್ಲ ನಾಳೆ ಖುಲಾಸೆ ಆಗುತ್ತೆ. ಸ್ವಲ್ಪ ಸಮಯ ಬೇಕು, ನಮಗೊಂದು ತಾಳ್ಮೆ ಇರಬೇಕು. ಆ್ಯಂಡ್ ಜೊತೆಗೆ ನಾನು ಪ್ರ ಅಲ್ಲಿ ಕೇಸಲ್ಲಿ ಇರ್ತಕ್ಕಂಥ ಹದಿನೇಳು ಜನ ಏನಿದ್ದಾರೆ, ನಾನು ಪ್ರತಿ ಸ ಬಾರಿ ನಾನು ಅದೇ ಹೇಳ್ತಿರ್ತೀನಿ, ಎಲ್ಲರನ್ನೂ ಕಲೆಕ್ಟಿವ್ ಆಗಿ ತೊಗೊಂಡು ಹೋಗಬೇಕು. ಯಾಕಂದರೆ ಓ ಅದು ಬೇರೆ ಬೇರೆ ಥರ ತೊಗೊಂಡು ಹೋಗ್ಬೋದು, ಒಬ್ಬೊಬ್ಬರು ಒಬ್ಬ ಬ್ಲ್ಯಾಕ್, ಒಬ್ಬ ವೈಟ್, ಒಬ್ಬ ಗ್ರೀನ್, ಒಬ್ಬ ರೆಡ್ ಅಂತ ಹೇಳ್ಬಾರ್ದಲ್ಲ. ಸೊ ಒಂದು ರೀತಿಯಲ್ಲಿ ತಗೊಂಡು ನೀಟಾಗಿ ಹೋಗಬೇಕು ಕೇಸ್ನ, ನ್ಯಾಯಾಲಯಕ್ಕೆ ಸತ್ಯದ ಅರಿವನ್ನು ಮಾಡಿಕೊಡ್ಬೇಕು. ಅದಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ. ಸತ್ಯ ಒಂದು ದಿವಸ ಬೆಳಕಿಗೆ ಬರುತ್ತೆ. ಆ ಬೆಳಕಿಗೆ ಬಂದಾಗ ದರ್ಶನ್ ಅವರು ಖಂಡಿತ ಹೊರಗಡೆ ಬರ್ತಾರೆ, ನನಗೆ ಪವಿತ್ರ ಗೌಡವರು ಕೂಡ ಹೊರಗಡೆ ಬರ್ತಾರೆ. ಆ್ಯಂಡ್ ಅದರಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಹುಡುಗರು ಹೊರಗಡೆ ಬರ್ತಾರೆ. ಯಾರು ತಪ್ಪು ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಆಗಲಿ, ನಾವು ಬೇಡ ಅಂತ ಹೇಳಲ್ಲ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು. ಬಟ್ ಅದರಲ್ಲಿ ಖಂಡಿತವಾಗಿಯೂ ಅವ್ರ ಇವ್ರ ರೋಲ್ ಇಲ್ಲ.
ನನ್ನ ಕೊನೆಯ ಪ್ರಶ್ನೆ ಸರ್, ಇನ್ನು ಎಷ್ಟು ದಿನ ಜೈಲು ವಾಸ, ಯಾವಾಗ ಅವರು ಅಪೀಲ್ ಹೋಗ್ಬೋದು, ಮತ್ತೆ ಈ ಕೇಸ್ಗೆ ಸಂಬಂಧಪಟ್ಟ ಬೇಲ್ಗೆ ಹಾಕೋಬೋದು, ಜೊತೆಗೆ ಟ್ರಯಲ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ?
ಖಂಡಿತ ನಾನಂತೂ ಜ್ಯೋತಿಷಿ ಅಲ್ಲ, ಈ ನಾಳೆ ಬೆಳಿಗ್ಗೆ ಕವಡೆ ಹಾಕ್ಬಿಟ್ಟು ಹೇಳೋಕ್ಕೆ. So it will take time, ಸ್ವಲ್ಪ ಸಮಯ ತಗೊಳುತ್ತೆ. ಯಾಕಂದರೆ ಲಾ ಪ್ರೋಸೆಸ್ ಅನ್ನೋದು ಸ್ವಲ್ಪ ಸಮಯ ತಗೊಳುತ್ತೆ. ಯಾ ಯಾಕಂದರೆ ಎಲ್ಲರಂತೆ ಇವರು ಕೂಡ, ನೀವು ಹೇಳಿದ್ರೆ ಯಾವ ಆತಿಥ್ಯಗಳು ಕೋರ್ಟಲ್ಲಿ ನಡೆಯೋದಿಲ್ಲ, ಎಲ್ಲರಂತೆ ಇವರು ಕೂಡ ಏನು ಎಲ್ಲ ಕೇಸಸಲ್ಲೂ ಹೇಗೆ ತಗೊಂಡು ಹೋಗುತ್ತೆ ಅದೇ ಥರ. ನಾನು ಅವತ್ತು ಕೂಡ ಮೊನ್ನೆ ಕೆಲವೊಂದು ನಾನು ಕೇಸ್ ಮುಗಿಸ್ಕೊಂಬಂದಾಗ ಹೇಳಿದೆ, ದಯವಿಟ್ಟು don't treat this case as a special case ಅಂತ. ಇದು ಕೂಡ ಎಲ್ಲ ಪ್ರಕರಣದಲ್ಲಿ ಒಂದು ಪ್ರಕರಣ ಥರ ಟ್ರೀಟ್ ಮಾಡಬೇಕೇ ವಿನಃ ಎಲ್ಲ ಇದೊಂದು ಸ್ಪೆಷಲ್ ಕೇಸಾಗಿ ಟ್ರೀಟ್ ಮಾಡೋಕ್ಕೇನು ಇದು ಏನು ಸ್ಪೆಷಲ್ ಇಲ್ಲ. ಎಂತೆಂಥ ಹೀನಿಯಸ್ ಕ್ರೈಮ್ಗಳಾಗಿದೆ, ಮಕ್ಕಳು ಎಂತೆಂಥ ಕೇಸ್ಗಳಾಗಿದೆ, ಎಲ್ಲ ಪ್ರಕರಣಗಳಲ್ಲೂ ಎಲ್ಲರೂ ಇದೇ ಥರ ಅವ್ರದ್ದು ಒಂದು ಜೀವನ, ಅದು ಒಂದು ಒಂದು ವ್ಯಕ್ತಿತ್ವಕ್ಕೆ ಎಲ್ಲೋ ತೊಂದರೆ ಆಗಿರುತ್ತೆ. ಎಲ್ಲ ಕೇಸ್ಗಳಲ್ಲೂ ಹೀಗೇನೆ ಎಲ್ಲರೂ ನಡ್ಕೊಳ್ತಾರ? ನೋ, ಇಲ್ಲ. ಸೊ ಅದಕ್ಕೆ ಈ ಕೇಸನ್ನು ಯಾವುದೇ ಕಾರಣಕ್ಕೂ ಸ್ಪೆಷಲಾಗಿ ಯಾರೂ ಟ್ರೀಟ್ ಮಾಡಬಾರ್ದು. ಎಲ್ಲ ಒಂದು ಕಡೆ ಸಮಾಜಕ್ಕೆ ಒಂದು ಗುಡ್ ಮೆಸೇಜನ್ನು ಕೊಡುವಂಥ ರೀತಿಯಲ್ಲಿ ಹೋಗಬೇಕು. ಆಮೇಲೆ ಯಾವುದೇ ವ್ಯಕ್ತಿಯ ಬಗ್ಗೆ ನೆಗೆಟಿವ್ನ ನಾವು ಗ್ಲೋರಿ ಮಾಡಿ ತೋರಿಸೋದಕ್ಕಿಂತ, ವೈಭವೀಕರಿಸೋದಕ್ಕಿಂತ ಅವರಿರೋ ಒಳ್ಳೆತನನ ಮೇಲೆ ತೋರಿಸಿದ್ರೆ ಸಮಾಜಕ್ಕಿನ್ನೂ ಒಂದು ಒಳ್ಳೆ ಸಂದೇಶ ಹೋಗುತ್ತೆ ಅಂತ ನಾನು ಹೇಳ್ತೀನಿ. Thank you so much.
Thank you sir, thank you. Narayanaswamy ಅವರು ಹೇಳ್ತಾ ಇರೋದು ಇದೆ. ಯಾಕೆ ಅಂದ್ರೆ ನೋಡಿ, ಅವರು ಯಾವುದೋ ಭೂಗತ ಲೋಕದ ಜಗತ್ತಿನಲ್ಲಿ ಯಾವುದೋ ಒಂದು ಕ್ರೈಮ್ ಮಾಡಿ ದೊಡ್ಡ ದೊರೆಯಾಗಿ ಏನು ಬಿಂಬಿಸ್ಕೊಂಡಿಲ್ಲ, ಕಲಾ ಜಗತ್ತಲ್ಲೂ ಕೂಡ ಅವ್ರ ಸೇವೆ ಇದೆ. ಆ ರೀತಿಯಾಗಿ ನೋಡಿ ಅನ್ನೋ ರೀತಿಯಾಗಿ ಅವ್ರು ಹೇಳ್ತಾ ಇದ್ದಾರೆ. ಅವರು ಕೂಡ ಈ ಶಿಕ್ಷೆ ಏನು ಆರೋಪಗಳಿಂದ ಹೊರಗೆ ಬರ್ತಾರೆ ಅನ್ನೋದೇ ಅವ್ರ ಮಾತು ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.